ಗೈಸ್, ಇನ್ನೂ 2 DJ ಬರೋವಿದ್ದಾವೆ, ಅದು ಆಮೇಲೆ ಮಧ್ಯಾಹ್ನದ ಮೇಲೆ ಬರುತ್ತೆ ಅಂತೆ, 3 ಗಂಟೆ ಹಂಗೆ. ಸೊ ಇವಾಗ 2 DJ ತೋರಿಸಿದ್ದೇನಲ್ಲ ಗೈಸ್, ಇದೇ ಬೆಂಕಿ ಇದೆ, ಅದು ಇನ್ನೂ ಬೆಂಕಿ ಅಂತೆ. ವೇಟ್ ಮಾಡ್ತಾ ಇರಿ ಗೈಸ್, ತೋರಿಸ್ತೀನಿ. ಹಾಗೆ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಲ್ಲ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಹೇಳಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಕಮೆಂಟ್, ಲೈಕ್ ಹಾಗೆ ಶೇರ್ ಮಾಡೋದ್ರ ಮೂಲಕ. ಆದಷ್ಟು ಶೇರ್ ಮಾಡಿ ಗೈಸ್. ನೀವು ಎಷ್ಟು ಶೇರ್ ಮಾಡಿದ್ರೆ ಅಷ್ಟು ಈ ವಿಡಿಯೋ ರನ್ ಆಗುತ್ತೆ. ಸೊ ಶೇರ್ ಮಾಡ್ತೀರಲ್ವಾ? ಹೋಪ್ ನೀವು ಶೇರ್ ಮಾಡ್ತೀರಾ ಅಂದ್ಕೊಳ್ತೀನಿ. ಬನ್ನಿ, ಇನ್ನೂ 2 DJ ಇದೆ, ಅದನ್ನು ತೋರಿಸ್ತೀನಿ, ಬಂದಮೇಲೆ ತೋರಿಸ್ತೀನಿ. ಮತ್ತು ಗೈಸ್, ಇದೇನು ನೋಡ್ತಾ ಇದ್ದೀರಲ್ಲ, ಇದು ಹರಾಜಲ್ಲಿ ತೊಗೊಂಡಿರೋದಂತೆ.
ಹರಾಜಲ್ಲಿ
ಎಷ್ಟು? 2.5 ಲಕ್ಷನಾ ಬ್ರೋ? 2.5 ಲಕ್ಷ ಕೊಟ್ಟಿದ್ದು ತೊಗೊಂಡಿದ್ದಾರಂತೆ ಗೈಸ್. ಹರಾಜಲ್ಲಿ ಇಲ್ಲಿ ಗಣಪತಿ ಹರಾಜು ಮಾಡ್ತಾರಲ್ಲ, ಸೊ ಅಲ್ಲಿದು. ಇವಾಗ ಇನ್ನೇನು ನೋಡ್ತಾ ಇದ್ದೀರಲ್ಲ, ಇದು ಹರಾಜಲ್ಲಿ ತೊಗೊಂಡಿರುವಂಥದ್ದು. ಇದ್ರ ಕಾಸ್ಟ್ ಎಷ್ಟಾಯಿತು, ಎಲ್ಲಿ ಯಾವಾಗ ತೊಗೊಂಡ್ರು, ಅದ್ರ ಇನ್ಫಾರ್ಮೇಷನ್ನ ಇವ್ರು ಹೇಳ್ತಾರೆ. ಸರ್, ನಿಮ್ಮ ಹೆಸರು?
ನವೀನ್ ಅಂತ, KCB ಅಭಿಮಾನಿ ಬಳಗ ಚಿತ್ರದುರ್ಗದಿಂದ ಮಾತಾಡ್ತಿರೋದು. ಇದು ನಮ್ಮ ಶಾಸಕರಾದ KC Veerendra ಪಪ್ಪಿ ಅಣ್ಣನವರು 2.5 ಲಕ್ಷಕ್ಕೆ ಹರಾಜಿನಲ್ಲಿ ತಗೊಂಡಿದ್ದಾರೆ. ಒಡಿಸ್ಸಾದ ಪುರಿ ಜಗನ್ನಾಥ ಅವರ ಮಾದರಿಯಿಂದ ತಗೊಂಡಿದ್ದಾರೆ ಅಣ್ಣನವರು.
ತೊಗೊಂಡಿದ್ದಾರೆ. ಇದು ಎಲ್ಲಿತ್ತು? ಇದು ಮಂಟಪದ ಹತ್ರ ಇತ್ತು, ಎಲ್ಲಿತ್ತು ಇದು?
ಮಂಟಪದ ಒಳಗೆ, ಗಣೇಶನ ಮಂಟಪದ ಒಳಗೆ ಇತ್ತು, ಮುಂದೆನೇ ಇತ್ತು.
ಒಳಗಡೆ ಮುಂದೆನೇ ಇತ್ತಂತೆ ಗೈಸ್ ಇದು. ಇದು ನೋಡಿ ಗೈಸ್ ಹೇಗಿದೆ. ಅವ್ರ ಬಗ್ಗೆ ಸ್ವಲ್ಪ ಹೇಳಿ ಬ್ರೋ.
ಈ ದಿನ ಚಿತ್ರದುರ್ಗದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ನೇತೃತ್ವದಲ್ಲಿ ಆಯೋಜಿಸಿದಂಥ ಹಿಂದೂ ಮಹಾಗಣಪತಿಯ ಹರಾಜಿನಲ್ಲಿ ನಮ್ಮ ಚಿತ್ರದುರ್ಗ ಶಾಸಕರಾದ ಶ್ರೀ KC Veerendra Pappi MLA ಅಣ್ಣ ಅವರು ಈ ಒಂದು ಪುರಿ ಜಗನ್ನಾಥದ ಮಾದರಿ ದೇವಸ್ಥಾನವನ್ನು ಹರಾಜಿನಲ್ಲಿ 2.5 ಲಕ್ಷಕ್ಕೆ ತಗೊಂಡಿರ್ತಾರೆ. ನೀವು ಇದನ್ನು ನೋಡ್ಬೋದು. ಇದು ಒಡಿಸಾದ ಶ್ರೀ ಪುರಿ ಜಗನ್ನಾಥ ದೇವಾಲಯ ಏನಿದೆಯಲ್ಲ ಅದರ ಮಾದರಿ. ಈ ದೇವಾಲಯಕ್ಕೆ ಒಂದು ವಿಶೇಷವಾದ ಸ್ಥಾನಮಾನನೇ ಇದೆ. ಈ ದೇವಾಲಯದ ಮೇಲ್ಗಡೆ ಕಟ್ಟಿರತಕ್ಕಂತಹ ಬಾವುಟ ನೀವು ಹೋಗಿ ನೋಡ್ಬೋದು ಒರಿಸ್ಸಾದಲ್ಲಿ, ಅದು ಗಾಳಿಯ ವಿರುದ್ಧವಾಗಿ ಹಾರ್ತಿರುತ್ತದೆ. ಹಾಗೂ ಈ ಗೋಪುರದ ನೆರಳು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಬೀಳಲ್ಲ ದೇವಸ್ಥಾನದಲ್ಲಿ, ಎಲ್ಲಿ ಒರಿಸ್ಸಾದಲ್ಲಿ. ಸೊ ಆಮೇಲೆ ಇಲ್ಲಿ ಅನೇಕ ವಿಶೇಷಗಳಿದೆ. ಈ ಒಂದು ದೇವಸ್ಥಾನದಲ್ಲಿ 7 ಮಡಿಕೆ ಮೇಲೆ ಮಡಿಕೆ ಇಟ್ಟು ಪ್ರಸಾದ ಮಾಡ್ತಾರೆ. ಬಟ್ ಕೆಳಗಡೆ ಇರೋ ಮಡಿಕೆ ಮೊದಲಾಗಬೇಕು ಸೈಂಟಿಫಿಕಲ್ಲಿ. ಬಟ್ ಪ್ರಸಾದ ಮಾಡುವಾಗ ಕೆಳಗಡೆ ಇಟ್ಟ ಮಡಿಕೆಯಲ್ಲಿ ಮೊದಲು ಆಗಲ್ಲ ಪ್ರಸಾದ. ಮೇಲ್ಗಡೆ ಏನು ಮೊದಲನೇ ಮಡಿಕೆ ಇರುತ್ತಲ್ಲ ಅದರಲ್ಲಿ ಮೊದಲು ಪ್ರಸಾದ ಆಗಿರುತ್ತೆ. ಆಮೇಲೆ ಅಲ್ಲಿ ಎಷ್ಟೇ ಲಕ್ಷ ಜನ ಬರಲಿ ಹೋಗಲಿ, ಒಬ್ರಿಗೂ ಒಂದು ಪ್ರಸಾದ ಕಡಿಮೆನೂ ಆಗಲ್ಲ ಜಾಸ್ತಿನೂ ಆಗಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿಯ ಪುರಿ ಜಗನ್ನಾಥ ದೇವಸ್ಥಾನದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಏನಂದ್ರೆ ಪುರಿ ಜಗನ್ನಾಥ ದೇವಸ್ಥಾನದ ಹತ್ರ ಒಂದು ಬಟ್ಲಿಟ್ಬಿಟ್ಟು ದೇವರಿಗೆ ಅಕ್ಷತೆ ಹಾಕ್ತಾರೆ. ಆ ಅಕ್ಷತೆಯಲ್ಲಿ ಏನು ಕಾಳುಗಳು ಆ ತಟ್ಟೆಯಲ್ಲಿ ಬೀಳುತ್ತಲ್ಲ, ಆ ಕಾಳುಗಳನ್ನ ಎನಿಸ್ಬಿಟ್ಟು ಒಂದು ಕಾಳಿಗೆ ಎಷ್ಟು ಲಕ್ಷ ಜನ ಅಡುಗೆ ಮಾಡಬೇಕು ಅಂತ ದೇವ್ರವ್ರಿಗೆ ಹೇಳ್ತಾರ ಅಂತ ನಂಬಿಕೆ. ಅದ್ರ ಮೇಲೆ ಅವ್ರು ಪ್ರಸಾದ ಮಾಡ್ತಾರೆ. ಆ ಪ್ರಸಾದ ಪೂರಾ ಕಂಪ್ಲೀಟ್ ಆಗಿ ಎಲ್ಲರಿಗೂ ಸಾಕಾಗುತ್ತೆ, ವೇಸ್ಟು ಆಗಲ್ಲ, ಆಮೇಲೆ ಕಡಿಮೆನೂ ಬೀಳಲ್ಲ. ಈ ಥರ ಅನೇಕ ವಿಶೇಷತೆಗಳಿದೆ ಈ ದೇವಸ್ಥಾನದ್ದು. ಈ ದೇವಸ್ಥಾನದ ಮಾದರಿಯನ್ನು ಸುಮಾರು 21 ದಿನ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿಂದೂ ಮಹಾಗಣಪತಿ ದೇವಾಲಯದಲ್ಲಿ ಪ್ರತಿಕೃತಿನ ತರಲಾಯಿತು ಒಡಿಸಾದಿಂದ. ಇದನ್ನ ನಮ್ಮ KC Veerendra Pappi ಅಣ್ಣ ಅವರು ಇಂದು ಹರಾಜಿನಲ್ಲಿ ಖರೀದಿಸ್ತಾರೆ. Thank you.
ಇದನ್ನ ಅವ್ರ ಮನೇಲಿ
ಆಫೀಸಲ್ಲಿ ಇಡ್ತಾನೆ.
ಮನೆಯಲ್ಲಿ ಇಡ್ತಾರೆ.
ಇದನ್ನ ನಮ್ಮ KC Veerendra ಪಪ್ಪಿ ಅಣ್ಣ ಅವರು ತಮ್ಮ ಶಾಸಕರು ತಮ್ಮ ಸ್ವಗೃಹದಲ್ಲಿ ನಿವಾಸದಲ್ಲಿ ಇದನ್ನ ಇಟ್ಕೋಬೇಕಂತ ತೀರ್ಮಾನಿಸಿದ್ದಾರೆ.
ಹೈಯೆಸ್ಟ್ ಹರಾಜು ಆಗಿರೋದು ಯಾವುದು ಗೊತ್ತಿದೆಯಲ್ಲ?
ಇನ್ನೂ ಆಗ್ತಿದೆ, ಇನ್ನೂ ಆಗ್ತಿದೆ, ಧ್ವಜ ಎಲ್ಲ ಆಗುತ್ತೆ.
ಇನ್ನ ಆಗ್ತಿದೆ.
ಏನೇನಿರುತ್ತೆ ಹರಾಜಲ್ಲಿ? ಏನೇನಿರುತ್ತೆ?
ನೀವು ಹರಾಜಲ್ಲಿ ಶಾಲು, ಆಮೇಲೆ ದೇವ್ರಿಗೆ ಹಾಕಿದಂಥ ಒಂದು ಶಾಲು, ಮಾಲೆ, ಹಾರ, ಆಮೇಲೆ ಧ್ವಜ, ಆಮೇಲೆ ಪ್ರತಿಕೃತಿ, ಈಗ ಅನೇಕ ವಸ್ತುಗಳನ್ನ ಹರಾಜು ಮಾಡಲಾಗುತ್ತೆ ಇವತ್ತು.
ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವಾಸ್ ಅಂತ.
ಸೊ ಗೈಸ್, ಇವಾಗ ನೋಡಿದ್ರಲ್ಲ, 2.5 ಲಕ್ಷಕ್ಕೆ ಹರಾಜಲ್ಲಿ ಈ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕರೊಬ್ಬರು ತಗೊಂಡಿದ್ದಾರೆ. ಅದ್ಭುತವಾಗಿತ್ತು, ಪುರಿ ಜಗನ್ನಾಥದ ಅಚ್ಚು ಥರ ಇತ್ತು ಅದು. ಸೊ ಈ ಥರ ಹರಾಜಿನಲ್ಲಿ ಶಾಲ್ ಇರುತ್ತಂತೆ, ಹಾರ ಎಲ್ಲ ಇರುತ್ತಂತೆ. ಹರಾಜು ಪ್ರಕ್ರಿಯೆ ನಡೆದಾಗ ಅದು ಇಷ್ಟಕ್ಕೆ ರೇಟಿಗಂತ ತಗೊಳ್ತಾರೆ. ಸೊ ಈ ಥರ ಇತ್ತು ಗೈಸ್. ನಾನು ಫಸ್ಟ್ ಟೈಮ್ ನೋಡಿದ್ದು 2.5 ಲಕ್ಷ ಗೈಸ್ ಅದು ಅಪ್ಪ.